ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ನೀವು ಇತ್ತೀಚೆಗೆ ಯಾರಿಗೆ ಕೇಳಿ ನೋಡಿ ಹೇಳೋದೊಂದೇ, ನನಗೆ ಅಮ್ಮನ ಥರ ಅಡುಗೆ ಬರೋದೇ ಇಲ್ಲ, ಅಜ್ಜಿ ಥರ ಅಡುಗೆ ಎಷ್ಟೇ ಮಾಡಿದ್ರೂ ಅಜ್ಜಿ ಥರ ಕೈ ರುಚಿ ಬರೋದೇ ಇಲ್ಲ ಅಂತ. ನಿಜ, ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಅಂದರೆ ಪುಸ್ತಕದ ಅಡುಗೆ, ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕೋಸ್ಕರ ಮಾಡಿಕೊಳ್ಳೋ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಉಷಾ ಸತೀಶ್ ಅವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ನಮಸ್ಕಾರ.
ಉಷಾ ಮ್ಯಾಮ್ ಅವರೇ, ಎಲ್ಲಿಂದ ಬಂದಿರೋದು ನೀವು?
ದೊಡ್ಡ ಬೊಮ್ಮಸಂದ್ರ,
ದೊಡ್ಡ ಬೊಮ್ಮಸಂದ್ರದಿಂದ ಬಂದಿರೋದಾ? ಓಕೆ, ಬ್ಯಾಂಗ್ಳೂರು.
ಬ್ಯಾಂಗ್ಳೂರು ದೊಡ್ಡ.
ಓಕೆ, ಇವತ್ತು ನಮ್ಮ ವೀಕ್ಷಕರಿಗೆ ಏನು ಮಾಡಿ ತೋರಿಸ್ತಾ ಇದ್ದೀರಾ?
ಸಬ್ಬಕ್ಕಿ ಉಸ್ಲಿ ಮಾಡಿಕೊಡ್ತೇನೆ.
ಸಬ್ಬಕ್ಕಿ ಉಸ್ಲಿ ಮಾಡ್ತಾ ಇದ್ದೀರಾ.
ಉಸ್ಲಿ
ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಅಂತ?
ಸಬ್ಬಕ್ಕಿ ನಾನು ಮನೆಯಲ್ಲೇ ನೆನೆಸಿ 2 ಅವರ್ಸ್ ನೆನೆಸ್ಬಿಡ್ಬೇಕು.
ಹಾಂ.
ನೆನೆಸ್ಬಿಟ್ಟು ಮತ್ತು ಅದನ್ನು ಹಿಂಡಿಬಿಟ್ಟು ನೀರಲ್ಲಿ ಸಪ್ರೇಟಾಗಿ ಇಟ್ಕೊಂಡು ಕಡಲೆ ಬೀಜ ಹುರಿಬೇಕು.
ಹ್ಞೂ ಹ್ಞೂ ಹ್ಞೂ
ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡ್ಕೊಬೇಕು.
ಓಕೆ.
ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಉಪ್ಪು, ಇದಿಷ್ಟು ತೊಗೊಂಡಿದ್ದೀನಿ.
ಹ್ಞೂ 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 ಹೋಪ್ ಇಷ್ಟು ತೊಗೊಂಡಿದ್ದೀರಾ? ಓಕೆ, ಇವಾಗ ಇಷ್ಟು ಪದಾರ್ಥ ಬೇಕಾಗತ್ತೆ.
ಈಗ ಸಾಕು. ಹೌದು, ಶುರು ಮಾಡೋಣ.
ಓಕೆ, ನಾವು ಶುರು ಮಾಡೋಣ. ಮೊದಲನೇದಾಗಿ ನಿಮಗೆ ಏನು ಬೇಕು?
ಬಾಣಲಿ ಬೇಕು,
ಒಂದು ಬಾಣಲೆ ಕೊಡಲಾ?
ಸ್ವಲ್ಪ ಎಣ್ಣೆ
ಹ್ಞೂ, ಸಾಕಷ್ಟು. ಸ್ವಲ್ಪ ಜಾಸ್ತಿನೇ ಎಣ್ಣೆ ತಗೋಬೇಕಲ್ವಾ?
ಜಾಸ್ತಿನೇ, ಏಕೆಂದರೆ ಹಾಂ ಸ್ವಲ್ಪ ಇರಬೇಕು ಇದಕ್ಕೆ.
ಓಕೆ.
ಇದು ಹುಸ್ಲಿ ಅಂದಾಗ ಸಬ್ಬಕ್ಕಿ ನೆನೆಸಿದ್ದೀವಿ ಅಂದಾಗ ಎಣ್ಣೆಯಲ್ಲಿ ಸ್ವಲ್ಪ ಜಾಸ್ತಿ ಎಳೆಯುತ್ತೆ, ಅದು ಎಳೆಯುತ್ತೆ.
ಹಾಂ, ಹಿಡಿಯುತ್ತಲ್ವಾ?
ಅದೇ ಸಾಸಿವೆ.
ಓಕೆ ಓಕೆ. ಇದಂತೂ ಡಯಟ್ ಮಾಡೋರಿಗೆ ಮತ್ತು ಉಪವಾಸ ಇರೋರಿಗೆ ಸಬ್ಬಕ್ಕಿದು ಮಾಡೋಕ್ಕೆ.
ಹೌದು, ತುಂಬ ಒಳ್ಳೆಯದು ಉಪವಾಸ ಇರೋರಿಗೆ
ಮೊದಲನೇದಾಗಿ ಏನು ಬೇಕು ನಿಮಗೆ ಉಸ್ಲಿಗೆ?
ಉಸ್ಲಿ. ಸಾಸಿವೆ ಕೊಡಿ, ಸಾಸಿವೆ, ಸ್ವಲ್ಪ ಕಡಲೆಬೇಳೆ ಒಗ್ಗರಣೆಗೆ.
ಸಾಸಿವೆ ಕೊಡಲಾ? ಹಾಂ, ಒಗ್ಗರಣೆಗೆ.
ಮತ್ತು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತೀನಿ,
ಹ್ಞೂ ಹ್ಞೂ
ಹಸಿಮೆಣ್ಸಿನ್ಕಾಯಿ,
ಹ್ಞೂ ಹ್ಞೂ
ಈರುಳ್ಳಿ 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 ಒಂದು ಇದು ಕೊಡಿ, ಸೌಟ್ ಕೊಡಿ, ಸೌಟ್ ಸೌಟ್.
ಓಕೆ, ಒಂದು ಸೌಟ್ ಕೊಡಲಾ?
ಹ್ಞೂ,
ಹ್ಞೂ
ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಫ್ರೈ ಆಗಬೇಕು.
ಹ್ಞೂ ಫ್ರೈ ಆಗಬೇಕಾ?
ಸ್ವಲ್ಪ ಸಾಲ್ಟ್ ಹಾಕ್ತೇನೆ ಇದಕ್ಕೆ.
ಹ್ಞೂ ಸಾಲ್ಟಾ?
ಹ್ಞೂ, ನನಗೂ ಕೈಯಲ್ಲೇ ಹಾಕಿನೇ ಅಭ್ಯಾಸ.
ಹ್ಞೂ ಅಭ್ಯಾಸ ಅಲ್ಲ, ಎಕ್ಸ್ಪೀರಿಯನ್ಸ್. ತುಂಬ ಜನ ನಮ್ಮ ಈ ಸ್ಟುಡಿಯೋಗೆ ಬರೋರೆಲ್ಲ ಕೈ ಅಳತೆ, ಕಣ್ಣು ಕೈ ಅಳತೆಲ್ಲ ಹಾಕ್ಬಿಡ್ತಾರೆ.
ಹ್ಞೂ, ಹೌದು,
ಇದು ಸಂಜೆ ಹೊತ್ತು ಬ್ರೇಕ್ಫಾಸ್ಟಿಗೆ, ಸ್ನ್ಯಾಕ್ಸಿಗೆ, ಈವ್ನಿಂಗು ಅದೇ ಎಲ್ಲರಿಗೂ ಇಷ್ಟ ಆಗತ್ತಲ್ವಾ?
ಇದಾಗಬೇಕು ಬ್ರೇಕ್ಫಾಸ್ಟಿಗೆ. ಹೌದು, ಈವ್ನಿಂಗು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಬೆಳಿಗ್ಗೆ ತಿಂಡಿಗೂ ಮಾಡ್ಕೊಬೋದು.
ಹ್ಞೂ ಫೋಟೋ ಫೋಟೋ. ಹ್ಞೂ ಇದು ಫ್ರೈ ಆಗ್ತಾ ಇದೆ ಅಲ್ಲ, ಚೆನ್ನಾಗಿ ಫ್ರೈ ಆಗಬೇಕಾ?
ಆಗ್ತಾಯಿದೆ ಮೇಡಮ್. ಹಾಂ, ಸ್ವಲ್ಪ ಚೆನ್ನಾಗಿ ಅದು ಬೇಯಬೇಕು.
ಓಕೆ, ಅದು ಫ್ರೈ ಆಗಲಿ.
ಹೇಳಿ ಮೇಡಮ್.
ನಿಮ್ಮ ಬಗ್ಗೆ ಹೇಳಿ ಮ್ಯಾಮ್, ಹೇಗೆ ನೀವು ಓದಿದ್ದೆಲ್ಲಿ, ಏನು ಮಾಡ್ಕೊಂಡಿದ್ದೀರಾ?
ನಾನು ಎಲ್ಲ ಇಲ್ಲೇ ಮಲ್ಲೇಶ್ವರಮನೆ ಮ್ಯಾಮ್. ಹ್ಞೂ, ಹೌದು.
ಮಲ್ಲೇಶ್ವರಮಲ್ಲ. ನಿಮ್ಮ ಹವ್ಯಾಸಗಳೇನು?
ಹವ್ಯಾಸ ನಾನು ಸಾಂಗು ಕೇಳ್ತೀನಿ, ನಾನು ಹಾಡ್ತೀನಿ, ಹಾಡ್ಕೊಂಡೆ.
ಹಾಡ್ತೀರಾ? ಹ್ಞೂ ಹಾಗೆ ಒಂದು ಹಾಡು ಹೇಳ್ತೀರಾ ನಮ್ಮ ವೀಕ್ಷಕರಿಗೋಸ್ಕರ?
ನಂಗೆ ಲಕ್ಷ್ಮಿ ತುಂಬ ಇಷ್ಟ, ಅವ್ರ ಸಾಂಗ್ಸು ನಂಗೆ ತುಂಬ ಇಷ್ಟ. ಲಕ್ಷ್ಮಿ ಮೇಡಮ್ದೇ ಹಾಡ್ತೀನಿ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆ ಇರುವೆ. ಅಷ್ಟೇ ಮೇಡಮ್, ನಂಗೆ ಫುಲ್ಲು ಬರಲ್ಲ, ಸ್ವಲ್ಪ ಸ್ವಲ್ಪ
ಇಲ್ಲ, ಪರವಾಗಿಲ್ಲ, ತುಂಬ ಚೆನ್ನಾಗಿ ಹೇಳ್ತಾ ಇದ್ರಿ, ಪರವಾಗಿಲ್ಲ, ತುಂಬ ಇದೆ. ಬಟ್ ಅದು ಒಂದೊಂದು ಸಲ ಹಂಗೆ ಅನಿಸುತ್ತೆ.
ಒಂದು ಫುಲ್ಲು ನಂಗೆ ಇಷ್ಟ. ಹಾಡಾಡ್ಕೊಂಡೇ ಮನೇಲಿ ಕೆಲಸ ಮಾಡ್ತಾ ಇರ್ತೀನಿ ನಾನು.
ಕೆಲಸ ಮಾಡ್ತೀರಾ?
FM ಹಾಕ್ಬಿಟ್ಟು ಹಾಡಾಡ್ಕೊಂಡೇ ಕೆಲಸ ಮಾಡೋದು ನಾನು.
okay, ವಾಯ್ಸು ಚೆನ್ನಾಗಿದೆ ನಿಮ್ಮದು.
Thank you madam, thank you.
ಕಲ್ತಿದ್ದೀರಾ?
ಇಲ್ಲ ಮೇಡಮ್, ನಂಗೆ ಇಷ್ಟ ಅಷ್ಟೆ, ನನಗೆ ಕೇಳಿಕೊಂಡು.
ಅಷ್ಟು ಕೇಳಿಕೊಂಡು, FM ಕೇಳಿಕೊಂಡು ಮಾಡೋ ಅಭ್ಯಾಸ.
ಹೌದು, ನನಗೆ ಅದರಲ್ಲೂ ಲಕ್ಷ್ಮೀ ಮ್ಯಾಮ್ ಅಂದರೆ ನಂಗೆ ತುಂಬ ಇಷ್ಟ. ಅವ್ರ ಸಾಂಗ್ಸೇ ಜಾಸ್ತಿ ನಾನು ಇದರಲ್ಲೂ ಹಾಕ್ಕೊಳ್ಳೋದೇ, ಯೂಟ್ಯೂಬಲ್ಲೆಲ್ಲ ಅದೇ ಹಾಡು ಹಾಕ್ಕೊಂಡಿರ್ತೀನಿ ನನ್ನ ಅಮ್ಮ ಅವ್ರದ್ದೇ ನಂಗೆ ಜಾಸ್ತಿ ಇಷ್ಟ.
ಅಮ್ಮ ಅವ್ರದ್ದು ಸಾಂಗೆ ಕೇಳೋದು.
ಒಳ್ಳೊಳ್ಳೆ ಸಾಂಗ್ ಇದೆ, ಉರಿತಾ ಇರಬೇಕು.
ಈಗ ಅದು ಕೆಂಪಗಾಗೋ ತನಕ ಉರಿತಾ ಇರಬೇಕಾ?
ಹೌದು ಮೇಡಮ್.
ಓಕೆ.
ಇನ್ನೇನು
ಮತ್ತು ಯಾವ್ಯಾವ ಥರ ಬೇರೆ ಬೇರೆ, ಈಗ ಬೇರೆ ಬೇರೆ ಊರುಗಳಿಗೆಲ್ಲ ಹೋಗ್ತೀರಾ ಅಂದ್ಕೊಳ್ಳಿ ಉಷಾ ಅವರೇ, ಅಲ್ಲೆಲ್ಲ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ನೋಡಿರ್ತೀರಾ, ಮನೆಗೆ ಬಂದು ಟ್ರೈ ಮಾಡ್ತೀರಾ?
ಹೋಗ್ತೀವಿ. ಹೌದು, ಹಾಂ, ಮಾಡಿದ್ದೀವಿ ಮೇಡಮ್, ಮಾಡಿದ್ದೀವಿ.
ಮಾಡಿದ್ದೀರಾ?
ಓಕೆ, ಫ್ರೈ ಆಗಿದೆ ಮೇಡಮ್.
ಈಗ ಅದು ಫ್ರೈ ಆಗಿದೆಯಲ್ಲ? ಹ್ಞೂ ಹ್ಞೂ ಏನು ಸಬ್ಬಕ್ಕಿ ಹಾಕ್ಬೇಕಾ?
ಈಗ ಅದು ಹಾಕೋಣ, ಇದು ಸಬ್ಬಕ್ಕಿ ಹಾಕೋಣ.
ಹ್ಞೂ
ಇದೇನೆಂದರೆ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಸೊ ಒಂದು ಸ್ವಲ್ಪ ಹುಳಿಸ್ತೀನಿ.
ಹ್ಞೂ ಓಕೆ.
ಇದು ಚೆನ್ನಾಗಿ ಸ್ವಲ್ಪ ಎಲ್ಲ ಮಸಾಲೆ ಮಿಕ್ಸ್ ಆಗಿ ಆಮೇಲೆ ನಾವು ಕಡಲೆ ಬೀಜ ಪುಡಿ ಹಾಕ್ಕೊಬೇಕು.
ಹ್ಞೂ ಹಾಂ, ಹಾಕಿ ಪೌಡ್ರ್ ಹಾಕೋದಾ? Okay okay. ಸಾಮಾನ್ಯ ನಾನು ಇದು ಉಪವಾಸ ಮಾಡೋರು ಅವರು ಇವರು ಜಾಸ್ತಿ ಮಾಡೋದು ನಾನು ನೋಡಿದ್ದೆ.
ಅವ್ರಿಗೆ ಹೌದು, ಉಪವಾಸಗೆ ಹೌದು ಮೇಡಮ್, ಹೌದು.
ಹೌದೌದು,
ಉಪವಾಸ ಇರೋರು ಸ್ವಲ್ಪ ಜಾಸ್ತಿನೇ ತಿಂತಾರೆ.
ಜಾಸ್ತಿ ಮಾಡ್ತಾರೆ.
ಇದಕ್ಕಿನ್ನೂ ನಾವು ಮಿಕ್ಸ್ ಮಾಡ್ಕೊಬೋದು, ವೆಜಿಟೇಬಲ್ಸು ಬೇಕಾದರೂ ಮಿಕ್ಸ್ ಮಾಡ್ಕೊಬೋದು, ಏನಿಷ್ಟ ಅದು ಮಿಕ್ಸ್ ಮಾಡ್ಕೊಬೋದು.
ಹ್ಞೂ, ಬೇಕಾದರೆ ಏನು ಬೇಕಾದ್ರೆ ವೆಜಿಟೇಬಲ್ಸ್ ಹಾಕ್ಕೋಬೋದು. ಹಾಂ
ಇದು ಸಾದಾ, ಇದು ಎಲ್ರಿಗೂ ಇಷ್ಟ ಆಗುವಂಥದ್ದು.
ಹಾಂ, ಓಕೆ.
ಇದು ಮಕ್ಕಳು ತರಕಾರಿ ತಿನ್ನಲ್ಲ, ದೊಡ್ಡವರು ಒಬ್ಬೊಬ್ರು ಮನೇಲೇ ದೊಡ್ಡ ಮಕ್ಕಳೇ ತರಕಾರಿ ತಿನ್ನಲ್ಲ, ಇದು ಬೇಡ ಅದು ಬೇಡ ಅಂತ ಪಕ್ಕಕ್ಕೆ ಇಟ್ಬಿಡ್ತಾರೆ.
ಹಾಂ, ಹೌದು. ಹ್ಞೂ ಹ್ಞೂ,
ಸೊ ಹಾಗಾಗಿ ಜಾಸ್ತಿ ಅಷ್ಟು ಇದಿಲ್ಲ. ನಮ್ಮ ಮನೇಲೇ ತೊಗೊಳ್ಳಿ, ಟೊಮೊಟೊ ಎತ್ತಿ ಪಕ್ಕಕ್ಕೆ ಇಡ್ತಾನೆ ನನ್ನ ಮಗ.
ಹೌದು ಅಲ್ವಾ?
ಹ್ಞೂ
ಈಗಿನ ಕಾಲದ ಮಕ್ಕಳುಗಳು ಏನು ಎಲ್ಲನೂ ನಾವು ಮಿಕ್ಸಿ ಮಾಡಿ ಒಡೆದು ಕೊಡಬೇಕಾಗುತ್ತೆ. ಈಗ ನಾನು ನಮ್ಮನೇಲೂ ಅಷ್ಟೇ, ಟೊಮೊಟೊ ಅಂದರೆ ಜ್ಯೂಸ್ ಮಾಡಿಬಿಟ್ಟು ಅದಕ್ಕೆ ಹಾಕಿಬಿಡ್ಬೇಕು, ಹಂಗೆ ಬಂದುಬಿಡುತ್ತೆ.
ಹೌದು
ಇಲ್ಲ ತಟ್ಟೆಲಿ ಸೈಡಿಗೆ ಬಂದುಬಿಡುತ್ತೆ.
ಹೌದು ಹೌದು ಹೌದು,
ಈಗ ಅದು ಚೆನ್ನಾಗೇ ಆಗಿದೆಯಾ?
ಆಗಿದೆ ಆಗಿದೆ.
ಹಾಂ, ಆಗಿದೆ. ಹಾಂ, ಕಡಲೆ ಬೀಜದ ಪುಡಿ ಇದನ್ನು ಡ್ರೈ ಫ್ರೈ ಮಾಡ್ಕೊಂಡು ಹ್ಞೂ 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 ತಂದಿದ್ದೀರಾ?
ಈಗ ಇದು ಕಡಲೆ ಪುಡಿ ಹಾಕ್ತಾಯಿದ್ದೀನಿ ನಾನು. ಹುರಿದು ಬಿಟ್ಟು ಇದನ್ನು ಹುರಿದು ಬಿಟ್ಟು ಫ್ರೈ ಮಾಡಿ, ಅಯ್ಯೋ ಫ್ರೈ ಮಾಡಿಬಿಟ್ಟು ಪುಡಿ ಮಾಡಿ ತಂದಿದ್ದೀನಿ.
Okay okay.
ಹಾಕ್ಬಿಡ್ತೀನಿ.
ನಿಮ್ಮ ಮನೆಯವರು ಅಡುಗೆ ಎಲ್ಲ ಹೆಲ್ಪ್ ಮಾಡ್ತಾರಾ?
ಮಾಡ್ತಾರೆ ಮೇಡಮ್, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ತಿಂತಾರೆ, ಮಾಡ್ತಾರೆ ಮಾಡ್ತಾರೆ ಮೇಡಮ್.
ಮಕ್ಕಳು ಎಲ್ಲ ಮಾಡ್ತಾರಾ? ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ, ಸಪೋರ್ಟ್ ಮಾಡ್ತಾರಾ?
ಇಷ್ಟ ನನ್ನ ಮಗನಿಗೆ ಸ್ವಲ್ಪ ಜಾಸ್ತಿ ಇದು, ಅವನು ಅಡುಗೆ ಎಲ್ಲ ಅವನು ತುಂಬ ಅದು ಇದು ಸ್ವಲ್ಪ ಮಾಡ್ತಾನೆ ಮಕ್ಕಳು.
ಹಾಂ, ಏನು ಇದು ಅಡುಗೆದು? ಓಕೆ. ಆ್ಯಕ್ಚುಲಿ ಅಡುಗೆಗಳು ಕಲಿಯೋದೇ ಮಕ್ಕಳಿಗೋಸ್ಕರ.
ಹೌದು
ಸಾಮಾನ್ಯ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು, ಡಿಸೈನ್ಸು, ಅದು ಇದು ಕಲರ್ಸು ಅಲ್ವಾ?
ಹೌದು ಹೌದು ಮೇಡಮ್.
ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಮೇಡಮ್?
ಇದೆ ಆಗಿದೆ ಮೇಡಮ್, ಈಗ ಆಗಿದೆ.
ಆಯಿತಾ ಅದು? ಓಕೆ, ಕೊತ್ತಂಬರಿ ಕೊಟ್ಬಿಡ್ಲಾ?
ಸ್ವಲ್ಪ ಕೊತ್ತಂಬರಿ, ಅದೇ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ಸ್ವಲ್ಪ.
ಹಾಂ.
ನಮ್ಮ ಮಕ್ಕಳು ಒಬ್ಬ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಮಗಳು ಮದುವೆ ಆಗಿದೆ, ಅತ್ತೆ ಮನೇಲಿದ್ದಾಳೆ.
ಹ್ಞೂ ಹ್ಞೂ, ಅವರು ಎಲ್ಲ ನಿಮ್ಮ ಅಡುಗೆ ಎಲ್ಲ ಕಲ್ತಿದ್ದಾರಾ?
ಕಲ್ತಿದ್ದಾಳೆ, ಮಾಡ್ತಾಳೆ, ಸ್ವಲ್ಪ ಸ್ವಲ್ಪ ಮಾಡ್ತಾಳೆ.
ಹ್ಞೂ, ಮಾಡ್ತಾರಾ? ಓಕೆ,
ಇದು ಈಗ ರೆಡಿಯಾಗಿದೆ.
ರೆಡಿ ಆಗಿದೆಯಾ? ಸರಿ ಆಗಿದ್ರೆ ಓಕೆ.
ಈಗ ಇದು ಆಫ್ ಮಾಡಿಬಿಡೋಣ ಸ್ಟವ್ವು,
ಅದು ಸ್ವಲ್ಪ ತಣ್ಣಗಾಗಲಿ ಅಲ್ವಾ?
ತಣ್ಣಗಾಗಲಿ.
ಇವಾಗ ಉಷಾ ಮ್ಯಾಮ್ ಅವರೇ, ನೀವು ಆವಾಗಲೇ ಇಷ್ಟು ಫುಲ್ ತೊಗೊಂಡಿದ್ರಿ ಸಬ್ಬಕ್ಕಿ, ಅರ್ಧ ಅದಕ್ಕೆ ಯೂಸ್ ಮಾಡಿಕೊಂಡ್ರಿ, ಇನ್ನು ಇಷ್ಟು ಮಿಕ್ಕಿದೆ.
ಹೌದು, ಅದನ್ನು ಸ್ವಲ್ಪ ಉಸ್ಲಿಗೆ ಮಾಡಿದ್ದೀನಿ ನಾನು. ಅದಕ್ಕೆ ಒಂದು ಸ್ವೀಟ್ ಮಾಡ್ತೀನಿ.
ಈಗ ಇದರಲ್ಲಿ ಸ್ವೀಟ್ ಮಾಡಿ ತೋರಿಸ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೆ?
ಹೌದು ಹೌದು, ಖಂಡಿತ.
ಓಕೆ ಓಕೆ. ಏನು ಸ್ವೀಟ್ ಮಾಡ್ತಾ ಇದ್ದೀರಾ?
ಯಾಕಂದರೆ ಒಂದು ಖಾರ ಒಂದು ಸ್ವೀಟು ತುಂಬ ಚೆನ್ನಾಗಿರುತ್ತೆ.
ಓಕೆ, ಖೀರ್ ಮಾಡ್ತಾ ಇದ್ದೀರಾ, ಸಬ್ಬಕ್ಕಿ ಖೀರ್.
ಇದು ಖೀರ್ ಮಾಡ್ತೀನಿ, ಸಬ್ಬಕ್ಕಿ ಖೀರ್.
ಓಕೆ, ಅದಕ್ಕೇನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ?
ನಾನು ಆಗಲೇ ಸಬ್ಬಕ್ಕಿ ಉಸ್ಲಿಗೆ ಹಾಕ್ಕೊಂಡಿದ್ನಲ್ಲ, ಅದನ್ನೇ ಸ್ವಲ್ಪ ಇಟ್ಟಿದ್ದೀನಿ.
ಹ್ಞೂ ಹ್ಞೂ
ಸೊ ಅದನ್ನೇ ತಗೊಂಡು ಮತ್ತು ಒಂದು ಬೌಲ್ ಹಾಲು,
ಹ್ಞೂ
ಗೋಡಂಬಿ, ತುಪ್ಪ, ದ್ರಾಕ್ಷಿ, ಏಲಕ್ಕಿ ಪುಡಿ, ಸಾಕು, ಇಷ್ಟೇ ಸಾಕು, ಸಿಂಪಲ್.
ಹ್ಞೂ ಹ್ಞೂ, ಅಷ್ಟೇ ಸಾಕಾ? ಸಿಂಪಲ್.
ಹೌದು, ಖಾರ ಒಂದು ಸ್ವೀಟು.
ಓಕೆ, ಸ್ವೀಟ್. ಓಕೆ, ಈಗ ಮಾಡ್ಕೊಳ್ಳೋಣ.
ನನಗೆ ಒಂದು ಇದು ಕೊಡಿ, ಒಂದು ಬಾಣಲಿ ಬಟ್ಲು ಕೊಡಿ, ಏನಾನ ಒಂದು ಬೌಲ್ ಥರ ಕೊಡಿ, ಸಾಕು ಸಾಕು.
ಏನು ಬೇಕು? ಮೊದಲನೇದಾಗಿ ಒಂದು ಬೌಲ್ ಥರ ಕೊಟ್ಬಿಡ್ಲಾ? ಈ ಸಾಕಾ?
ಈಗ ಹಾಲು ಹಾಕ್ಕೊಳ್ಳೋಣ.
ಹ್ಞೂ. ಎಷ್ಟು ಚಿಕ್ಕ ಇಂಗ್ರೀಡಿಯೆಂಟ್ಸಲ್ಲಿ ಎಷ್ಟು ಒಳ್ಳೆ ಸ್ವೀಟ್ ಅಲ್ವಾ?
ಹೌದು, ಚಿಕ್ಕದಾಗೆ ಏನು ಇದು ನಿಮಗೆ ಜಾಸ್ತಿ ಬೇಕಾಗಿಲ್ಲ.
ಬೇಕಾಗಿಲ್ಲ. ಓಕೆ
ಖೀರು ಅಂದರೆ ಹಾಗೆ ತುಂಬ ಚೆನ್ನಾಗಿರುತ್ತೆ ಅದು, ಮೆತ್ತಗೆ ಸ್ವೀಟಾಗಿ.
ಓಕೆ ಓಕೆ, ಸರಿ. ಈಗ ಮತ್ತೆ ಅದಕ್ಕೆ ಅದು ಕುದಿಬೇಕಾ?
ಅದಕ್ಕೆ ಸ್ವಲ್ಪ ಶುಗರು. ಈಗ 1 ಕಪ್ ಸಕ್ಕರೆ ತೊಗೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ.
ಹಾಂ, ಓಕೆ.
1 ಸ್ಪೂನ್ ಕೊಡಿ.
ಅದಕ್ಕೊಂದು ಸ್ಪೂನ್ ಕೊಟ್ಬಿಡ್ಲಾ?
ಈಗ ಇದು ಸ್ವಲ್ಪ ಕರಗೋ ತನಕ ಬಿಸಿ ಆಗಬೇಕದು.
ಹ್ಞೂ, ಓಕೆ. ಚೆನ್ನಾಗಿ ಕರಗಬೇಕಾ?
ಆಮೇಲೆ
ಹ್ಞೂ. ಸಬ್ಬಕ್ಕಿ ಪಾಯಸ ತುಂಬ ಒಳ್ಳೆಯದಲ್ವಾ ಇದು, ಬೇಸಿಗೆಗೆಲ್ಲ ಅದು.
ಪಾಯಸ. ಹೌದು ಹೌದು, ತಂಪು. ಹೌದು
ಮತ್ತು ಇದನ್ನು ನಮ್ಮ ಹಳ್ಳಿ ಕಡೆ ಶಾವಿಗೆ ಮಧ್ಯೆ ಇದು ಹಾಕಿ ಯೂಸ್ ಮಾಡ್ತಾಯಿದ್ರು ಪಾಯಸಕ್ಕೆ.
ಮಾಡಿ. ಹೌದು, ಅವರು ಮಾಡ್ತಾರೆ. ಹೌದು, ಹಾಗೂ ಮಾಡ್ತಾರೆ ನಮ್ಮ ಕಡೆ.
ಹಂಗೂ ಮಾಡ್ತಾರಲ್ವ? ಓಕೆ.
ಹೌದು.
ಈ ಬೌಲಲ್ಲೇ ಇಟ್ಕೊಂಡ್ಬಿಡ್ತೀರಾ, ಅದನ್ನ ಇಡ್ಲಿಕ್ಕಾಗತ್ತೆ.
ಈಗ ಓಕೆ ಓಕೆ, ಇದಾಯಿತು, ಇದು ಕರಗಿದೆ, ಇದು ಹಾಕ್ಕೊಳ್ಳೋಣ.
ಹಾಂ, ಓಕೆ. ಹ್ಞೂ,
ಇದು ಒಂದು ಬೇಗ ಆಗೋ ಇಂಗ್ರೀಡಿಯೆಂಟ್ಸ್ ಇದು.
ಬೇಗ ಆಗೋಗ್ಬಿಡುತ್ತೆ ಅಲ್ವಾ? ಹಾಂ.
ಯಾಕಂದರೆ ಮಿಕ್ಕಿತ್ತಲ್ಲ ಅದು, ಸರಿ ಇದು ಜಾಸ್ತಿ ಆಯಿತು, ಇದು ಮಾಡ್ಕೊಳ್ಳೋಣ ಸ್ವೀಟು, ಎಲ್ಲರಿಗೂ ಇಷ್ಟ ಆಗುತ್ತೆ.
ಹ್ಞೂ ಅಂತ ಅದೇ ಒಳ್ಳೆ ಐಡಿಯಾ ಉಷಾ.
ಒಂದು ಖಾರ, ಒಂದು ಸಿಹಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಅದು ಬಾದಾಮಿ, ಇದು ಗೋಡಂಬಿ,
ಈ ಥರ ಒಳ್ಳೆ ಒಳ್ಳೆ ಐಡಿಯಾಗಳು ಓಡಿಸ್ತಾ ಇರ್ತೀರ ಮನೇಲಿ, ಮಾಡ್ತಾ ಇರ್ತೀರ. ಹ್ಞೂ, ಹಾಂ. ಉಷಾ ಅವರೇ,
ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ.
ಹಾಂ
ಹೇಳಿ ಮೇಡಮ್.
ಹಾಂ, ಮತ್ತೆ ನೀವು ನನಗೆ ಮ್ಯೂಸಿಕ್ ಅಂದರೆ ತುಂಬ ಇಷ್ಟ ಅಂತೆಲ್ಲ ಕೇಳ್ತಾ ಇದ್ರಿ, ಹೇಳ್ತಾ ಇದ್ರಿ.
ಹೌದು, ಹಾಡು ಹೇಳ್ತೀನಿ.
ಓಕೆ, ನಮ್ಮ ವೀಕ್ಷಕರಿಗೋಸ್ಕರ ಯಾವುದಾದ್ರೂ ಒಂದು ಹಾಡು ಹೇಳ್ತೀರಾ?
ಅಮ್ಮವ್ರದ್ದೇ ಹೇಳ್ತೀನಿ.
ಹಾಂ, ಹೇಳಿ.
ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಹೇಳು ನಿನ್ನ ಚಿಂತೆ, ಹೇಳೆ ನನ್ನ ಕತೆ, ಹೇಳೆ ನನ್ನ ಕಾಂತೆ. ಅಷ್ಟೇ, ಎರಡು ಲೈನ್ ಅಷ್ಟೇ ಮೇಡಮ್. ನಂಗೆ ಬರೋದು ಜಾಸ್ತಿ ಜಾಸ್ತಿ ಬರಲ್ಲ ನನಗೆ, ಅಷ್ಟು ಇದಿಲ್ಲ, ನಂಗೆ ಇಷ್ಟ ಅಷ್ಟೇ.
ಎಷ್ಟು ಚೆನ್ನಾಗಿ ಹೇಳಿದ್ರಿ ಇದು. ಹಾಂ
ಹಾಡ್ಕೊಂಡು ಹಿಂಗೆ ಎರಡೆರಡು ಲೈನ್ ಹಾಡ್ಕೊಂಡು ಹಾಡ್ಕೊಂಡು ಹಾಡ್ತಾ ಇರ್ತೀನಿ ಇಷ್ಟೇ.
ಹಾಂ, ಇಲ್ಲ ಚೆನ್ನಾಗಿ ಹೇಳಿದ್ರಿ ಮ್ಯಾಮ್, ನೋ ಪ್ರಾಬ್ಲಮ್.
ಇದು ಆಗೋಯ್ತು ಆಗೋಯ್ತು.
ಹ್ಞೂ, ಆಗೋಯ್ತಾ? ಓಕೆ.
ಈಗ ಇದಕ್ಕೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಹುರಿದ್ಬಿಟ್ಟು ತುಪ್ಪದಲ್ಲಿ ಒಗ್ಗರಣೆ ಕೊಡೋದು, ತುಪ್ಪದಲ್ಲಿ ಹುರಿದ್ಬಿಟ್ಟು
ಸಬ್ಬಕ್ಕಿ ಪಾಯಸನೂ. ಹಾಂ, ಹ್ಞೂ ಹ್ಞೂ, ಇದಕ್ಕೆ ಒಗ್ಗರಣೆ ಕೊಡೋದಾ? ಓಕೆ, ಹಾಗಾದರೆ ಒಂದು ಚಿಕ್ಕ ಬಾಣಲಿ ಬೇಕಾಗ್ಬೋದಲ್ಲ?
ಕೊಡಿ. ಹ್ಞೂ ಹ್ಞೂ
ತುಂಬ ಬೇಗ ಬಿಸಿ ಆಗಿಬಿಟ್ಟು ಬೇಗನೆ ಆಗೋಯ್ತಲ್ಲಮ್ಮ ಇದು.
ಬೇಗ ಆಗೋಗುತ್ತೆ.
ಒಂದು ಹಾಲು ಹಾಂ ನಾನು ಕೊಟ್ಟೆ.
ತುಪ್ಪ
ಹ್ಞೂ.
ಇದಕ್ಕೊಂದು 2 ಸ್ಪೂನ್ ಹಾಕ್ಕೊತೀನಿ ಅಷ್ಟೆ, 1 ಸ್ಪೂನ್.
ಮನೇಲಿ ತುಪ್ಪ ಎಲ್ಲ ತುಂಬ ಯೂಸ್ ಮಾಡ್ತೀರಾ
ತುಪ್ಪ ಇಲ್ಲದೆ ನಮ್ಮ ಊಟನೇ ಇಳಿಯಲ್ಲ.
ನಿಮ್ಮ ಮನೆಯಲ್ಲ? ತುಂಬ ಒಳ್ಳೆಯದು ತುಪ್ಪ.
ನಾವು ಒಂದು ಬಿಸಿಬೇಳೆ ಭಾತ್ ಮಾಡಿದ್ರು ತುಪ್ಪ ಬೇಕು, ಒಂದು ಒಬ್ಬಟ್ಟಿಗೂ ತುಪ್ಪ ಬೇಕು, ಎಲ್ಲ ಒಂದು ಬಿಸಿ ಬಿಸಿ ಊಟ ಇದ್ದರೆ ತುಪ್ಪ ಇಲ್ಲದೆ ಇಲ್ಲವೇ ಇಲ್ಲ, ತುಪ್ಪ ಬೇಕೇ ಬೇಕು.
ಹಾಂ ಹಾಂ ಹಾಂ. ಅಂದರೆ ತುಂಬ ಒಳ್ಳೇದು ಆ್ಯಕ್ಚುಲಿ ಅದು.
ಈಗ
ಹೇಳ್ತಾರಷ್ಟೇ ತುಪ್ಪ ಯೂಸ್ ಹ್ಞೂ
ಹೌದು, ತಿನ್ನಬೇಕು, ಹೆಲ್ತ್ಗೂ ಒಳ್ಳೆಯದು. ಸ್ವಲ್ಪ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ,
ಹ್ಞೂ
ಸ್ವಲ್ಪ ದ್ರಾಕ್ಷಿ.
ಹ್ಞೂ ಹ್ಞೂ. ಈಗ ಅದು ಚೆನ್ನಾಗಿ ಫ್ರೈ ಆಗಬೇಕಾ?
ಹಾಂ, ಫ್ರೈ ಆಗಬೇಕು ಸ್ವಲ್ಪ.
ಹ್ಞೂ. ಅದು ಇವಾಗ ಚೆನ್ನಾಗಿ ಬ್ರೌನ್ ಕಲರಾಗಿ ಫ್ರೈ ಮಾಡ್ಕೊಂಡಿದ್ದೀರ.
ಆಗಿದೆ, ಆಗಿ ಹೌದು ಆಗಿದೆ ಮೇಡಮ್.
ಓಕೆ ಓಕೆ.
ಇದು ಈಗ ಇದಕ್ಕೆ ಹಾಕೋದು.
ಹಾಂ, ಆಗಿದೆಯಾ? ಹಾಂ ಹಾಂ.
ಸಬ್ಬಕ್ಕಿ ಖೀರಿಗೆ ಹಾಕೊಂಬಿಡೋದು
ಹ್ಞೂ. ಓಕೆ. ಒಳ್ಳೆ ಎರಡು ದಿಢೀರ್ ಅಡುಗೆ ಇದು ಅಲ್ವಾ?
ಡಿಶ್. ಹೌದು, ಖಂಡಿತ ದಿಢೀರ್ ಅಡುಗೆ.
ದಿಢೀರಾಗಿ ಮಾಡಿರೋ ಅಡುಗೆ. ಈಗ ಇದು ಆಗಿದೆ. ಎರಡು ಥರ ಅಡುಗೆ ಇದೆ ನಮ್ಮ ಜೊತೆ. ಸೊ ಬಿಸಿ ಬಿಸಿ ಇದೆ. ಈಗ ಆಗಿದೆ ಅನ್ಸತ್ತೆ ಅಲ್ವಾ ಉಷಾ ಅವರೇ ಇದು?
ಹೌದು ಆಗಿದೆ.
ಹ್ಞೂ.
ಈಗ ಸರ್ವನ್ ಬೌಲ್ಗೆ ಹಾಕೋಣ, ಕೊಡಿ.
ಹಾಂ. ಹ್ಞೂ. ಎಷ್ಟು ಬೇಗನೆ ಆಗೋಗ್ಬಿಡ್ತು ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ.
ಹೌದು, ಇದು ಬೇಗ, ಹೌದು ಟೈಮ್ ತಗೊಳುತ್ತೆ.
ನೆನೆಸಿಡೋದೊಂದೇ ಟೈಮ್ ತಗೊಳ್ಳೋದಲ್ವಾ? ಒಂದು 4 ಅವರ್ಸ್ ನೆನೆಸಿಟ್ಟಿದ್ದೀರಾ?
2 ಅವರ್ಸು ಅಷ್ಟೇ ಅಷ್ಟೇ
2 ಅವರ್ಸ್ ಅಷ್ಟೇನಾ? ಆಮೇಲೆ ಅದನ್ನು ಇದು ಮಾಡಿಕೊಂಡು ಸ್ಕ್ವೀಸ್ ಮಾಡಿದ್ದೀರಾ?
ಅಷ್ಟೇ.
ಓಕೆ.
ನೋಡಿ, ಅದು ಜಾಸ್ತಿ ಇತ್ತಲ್ಲ, ಸೊ ಅದಕ್ಕೆ ಇದಕ್ಕೆ ಒಂದು ಸ್ವೀಟು ಒಂದು ಖಾರ, ಒಂದು ಸ್ಪೂನ್ ಕೊಡಿ.
ಹ್ಞೂ. ಖಾರ ವೆರಿ ನೈಸ್. ಹ್ಞೂ. ಹಾಂ, ಎಷ್ಟು ಬೇಗ ಆಗೋಯ್ತಲ್ವಾ?
ನೋಡಿ ಹೇಗೆ ಇದು ಟೇಸ್ಟ್ ಮಾಡಿ ಅಷ್ಟು ಬೇಗ ಆಗಿದೆ.
ಇನ್ನು ಈ ಥರ ದಿಢೀರ್ ದಿಢೀರ್ ಅಡುಗೆಗಳು ಏನೆಲ್ಲ
ಈ ಥರ ಅಡುಗೆಗಳೆಲ್ಲ. ಹೌದು, ನಾನು ಎಲ್ಲ ಸ್ವಲ್ಪ ದಿಢೀರ್ ಅಡುಗೆಗಳೇ ಮಾಡೋದು ಜಾಸ್ತಿ.
ಏನೇನು ಅಡುಗೆಗಳು ಮಾಡ್ತೀರಾ ನೀವು?
ಇನ್ನೂ ಮಾಡ್ತೀನಿ, ಫೇಮಸ್ ಎಲ್ಲ ಮಸಾಲೆ ದೋಸೆ ಮಾಡ್ತೀನಿ.
ಎಲ್ಲ ಏನೇನು ಮಾಡ್ತೀರಾ ಡಿಫ್ರೆಂಟಾಗಿ? ಹಾಂ.
ಮತ್ತು ಅದೇ ಹೇಳಿದ್ನಲ್ಲ, ಹೆಸರುಬೇಳೆ ಸೌತೆಕಾಯಿ ಅದೆಲ್ಲ ಹಾಕಿ ಅದೊಂಥರ ದೋಸೆ ಮಾಡ್ತೀನಿ, ಡಿಫ್ರೆಂಟಾಗಿರೋ ದೋಸೆ.
ಹ್ಞೂ. ಹಾಂ ಹಾಂ. ಹ್ಞೂ.
ನೀರು ದೋಸೆ ಮಾಡ್ತೀವಿ, ಹಾಲು ದೋಸೆ.
ಆಮೇಲೆ ನಮ್ಮ ವೀಕ್ಷಕರಿಗೆ ಏನಾರ ಟಿಪ್ಸ್ ಕೊಡ್ತೀರಾ? ಯಾವುದಾದ್ರೂ ತರಕಾರಿ ಅಥವಾ ಯಾವುದಾದ್ರೂ ಸೊಪ್ಪು ಅಥವಾ ಈ ಥರದ್ರಿಂದ ಹೇರಿಗೆ?
ಸೊಪ್ಪು ನೋಡಿ, ಈಗ ವಿಟಮಿನ್ ಕಮ್ಮಿ ಕಮ್ಮಿ ಅಂತಾರೆ ಜನ, ಹಾಗಾಗಿ ಸ್ವಲ್ಪ ಜಾಸ್ತಿ ಸೊಪ್ಪು ತಿನ್ನಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಅದನ್ನು ತೊಳೆದು ಕಟ್ ಮಾಡಿ ನೀವು ಜಾಸ್ತಿ ಹುರಿಯೋಕ್ಕೆ ಬೇಯಿಸೋಕ್ಕೆ ಹೋಗಬೇಡಿ, ಹಾಗೆ ಜಸ್ಟ್ ಫ್ರೈ ಮಾಡಿ ಸಾಲ್ಟ್ ಹಾಕ್ಬಿಟ್ಟು ಏನೂ ಹಾಕೋಬೇಡಿ ನೀವು, ಹಾಗೆ ಒಂದೊಂದು ಬೌಲ್ ತಿನ್ನಿ.
ಹ್ಞೂ. ಸ್ವಲ್ಪ ಹಾಫ್ ಬಾಯ್ಲ್ ಥರ. ಹ್ಞೂ.
ವೆಜಿಟೇಬಲ್ಸು ಅಷ್ಟೇ ಮಕ್ಳಿಗೆ ಕೊಡಿ, ಒಳ್ಳೆಯದು. ತರಕಾರಿ ಮಕ್ಕಳು ತಿನ್ನಬೇಕು, ತುಂಬ ಒಳ್ಳೆಯದು. ಈಗ ಪಿಜ್ಜಾ ಬರ್ಗರು ಅದೆಲ್ಲ ತಿಂದ್ಬಿಟ್ಟು ಅವ್ರುಗಳಿಗೆ ಇದು ಹಾಕ್ತಾಯಿಲ್ಲ, ಸರಿ ಹೆಲ್ತಿ ಅಡುಗೆ ಇಲ್ಲ.
ಅದೇ ಅದೇ. ಈಗ ನಮ್ಮ ಹೆಲ್ತಿ ಅಡುಗೆಗಳು.
ಸೊ ಹಾಗಾಗಿ ಸೊಪ್ಪು ತರಕಾರಿ ಎಲ್ಲ ತಿನ್ನೋದ್ರಿಂದ ಮಕ್ಳಿಗೂ ಒಳ್ಳೆಯದು, ಬುದ್ಧಿನೂ ಸ್ವಲ್ಪ ಚೆನ್ನಾಗಿ ಇದಾಗುತ್ತೆ.
ಹ್ಞೂ ಹ್ಞೂ
ಸೊ ಎಲ್ಲ ಸೊಪ್ಪು ಸ್ವಲ್ಪ ಜಾಸ್ತಿ ಕೊಡಿ, ತರಕಾರಿಗಳು ಜಾಸ್ತಿ ಕೊಡಿ ಅಂತ ಹೇಳ್ತೀನಿ ನಾನು ಹೇಳೋದದೇ.
ಹ್ಞೂ ಹೌದು. ಹ್ಞೂ ಹೌದು. ತುಂಬ thanks ಅಮ್ಮ, ಈ ಥರ ಒಳ್ಳೆ ಒಳ್ಳೆ ಟಿಪ್ಸ್ಗಳು ಕೊಡೋದ್ರಿಂದ ನಮ್ಮ ಮಕ್ಕಳುಗಳಿಗೆ ಮೇಯ್ನ್ ಈಗ
Thank you, thank you, thank you ಅಮ್ಮ. ಹೌದು, ಖಂಡಿತ ಇದು ಒಳ್ಳೆ ಡಿಶ್. ನಾನು ಮಾಡಿರೋದೂ ಅಷ್ಟೇ ಹೆಲ್ದಿ ಫುಡ್ಡು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ವಯಸ್ಸಾದವ್ರಿಗೆ ದೊಡ್ಡವ್ರಿಗೆ ತುಂಬ ಇಷ್ಟ ಆಗೋದು, ಮತ್ತು ಬೇಗ ಆಗೋದು, ಕ್ವಿಕ್ಕಾಗಿ ಆಗೋ ಅಂತ.
ಅದೇ ಬೇಗ ಆಗೋಗ್ಬಿಡುತ್ತೆ.
ಹೌದು, ಆಗುವಂಥ ಒಂದು ಪದಾರ್ಥ ಅಷ್ಟೇ.
ಹೌದು, ನೆನೆಸಿರೋ ಒಂದು ಟೈಮ್ ಅಷ್ಟೇ, ಅದರ್ವೈಸ್ ಎವ್ರಿ ಇದನ್ನು ನಾವು ಈಗ ಟ್ರಾವೆಲ್ ಗೀವಲ್
ಹೌದು, ನೀವು ಒಂದು ದಿವಸ ಬಿಫೋರ್ ನೀವು ನೆನೆಸಿ ನೀವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡು ಅದು ಮಾರನೇ ದಿವಸನೂ ನೀವು ಯೂಸ್ ಮಾಡ್ಬೋದು.
ಮಾಡ್ಬೋದು. ಈಗ ಟ್ರಾವೆಲ್ ಎಲ್ಲ ಮಾಡ್ತಾ ತೊಗೊಂಡೋಗ್ಬೋದಾ?
ಹೌದು, ತೊಗೊಂಡೋಗ್ಬೋದು, ಏನೂ ಆಗಲ್ಲ, ಏನೂ ಆಗಲ್ಲ, ಏನು ಇಟ್ಕೊಬೋದು.
ಏನೂ ಆಗಲ್ಲ, ಇಟ್ಕೋಬೋದು. ಓಕೆ ಓಕೆ, ಸರಿ. ಹಾಗಿದ್ರೆ ಈಗ ಇದು ಆಗಿದೆ, ಸ್ವಲ್ಪ ತಣ್ಣಗೂ ಆಗಿದೆ.
ನೋಡಿ ನೀವು ಆಗಿದೆ, ನೀವು ಟೇಸ್ಟ್ ಮಾಡಿ ಹೇಳಿ.
ಈಗ ಹಾಂ, ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಇದಕ್ಕೆ ವಿಭೂತಿ ಹಚ್ಕೊಂಡ್ಬಿಡ್ತೀನಿ.
ಹಾಂ, ಮಾಡಿ.
ಸೊ ಆಹಾರ ಪ್ರಸಾದ ಆಗತ್ತೆ ಅಂತ.
ದೇವ್ರ ಪ್ರಸಾದ ಆಗತ್ತೆ. ದೇವ್ರ ಪ್ರಸಾದ ಇನ್ನೂ ರುಚಿ ಜಾಸ್ತಿ ಕೊಡುತ್ತೆ.
ಹೌದು, ರುಚಿ ಜಾಸ್ತಿ ಕೊಡುತ್ತೆ.
ಹೌದು
ಮತ್ತು ಆಹಾರನ ಯಾವಾಗಲೂ ಪ್ರಸಾದ ರೂಪದಲ್ಲಿ ಸೇವಿಸಬೇಕು ಅಂತ ಆಗಿನ ಕಾಲದ್ದು ಇದು.
ಅಂತ. ಹೌದು, ಖಂಡಿತ.
ಸೊ ಈಗ ಆಗಿದೆ ಅಲ್ಲ?
ಹ್ಞೂ, ಹೌದು. ಹ್ಞೂ, ಸಬ್ಬಕ್ಕಿ ಉಸ್ಲಿ ಮತ್ತು ಸಬ್ಬಕ್ಕಿ ಖೀರ್, ಉಸಲಿ ಖೀರ್ ರೆಡಿ ಇದೆ.
ಓಕೆ, ಸಬ್ಬಕ್ಕಿ ಉಸ್ಲಿ ಮತ್ತು ಖೀರ್ ರೆಡಿ ಆಗಿದೆ.
ನೀವು ಟೇಸ್ಟ್ ಮಾಡಿ ಹೇಳಿ.
ನಾನು ಟೇಸ್ಟ್ ಮಾಡಲಿಕ್ಕೆ ರೆಡಿ ಇದ್ದೀನಿ. ಈಗ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೇನೆ.
ಮಾಡಿ ಮಾಡಿ. ಒಂದು ಖಾರ, ಒಂದು ಸ್ವೀಟ್.
ಅದೇ
ಇದು ಮಕ್ಕಳಿಗಂತೂ ಭಾಳ ಇಷ್ಟ ಆಗೋ ಒಂದು ತಿಂಡಿ ಇದು,
ತುಂಬಾ ಚೆನ್ನಾಗಿದೆ ಅಮ್ಮ.
ಭಾಳ ಇಷ್ಟ ಆಗುತ್ತೆ.
ಎಷ್ಟು ಚೆನ್ನಾಗಿದೆ ಇದು ಅಂದರೆ, ಆ ಸ್ಮೂತಾಗೆ ಅದು ತಿನ್ನುವಾಗ ಸಬ್ಬಕ್ಕಿ ಕರೆಕ್ಟಾಗಿ ಅದು ನೆನಿಬೇಕು ಅನ್ಸುತ್ತಲ್ವ, ಪರ್ಫೆಕ್ಟಿಗೆ ಕರೆಕ್ಟಾಗೆ
ಹೌದು ಹೌದು. ಹಾಂ, ಸ್ವಲ್ಪ ಒಂದು 2 ಅವರ್ಸ್ ನೆಂದರೆ ಸಾಕು. ಅದೇ ನೀವು ಬೇಗ ಮಾಡ್ಕೊಳ್ಳೋದು, ಬೆಳಗ್ಗೆ ಮಕ್ಳಿಗೆ ಲೇಟ್ ಆಗ್ತಾಯಿದೆ ಮಾಡುವಾಗ ಬೇಗ ಮಾಡಿ ಕಳಿಸ್ಬೋದು ಅಂದರೆ ನೀವು ಒಂದು ರಾತ್ರಿ ನೆನೆಸ್ಬಿಟ್ಟು 1-2 ಅವರು ಮುಂಚೆನೇ ಸಂಜೆ ನೆನೆಸಿ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು.
ಇಟ್ಕೋಬೋದಲ್ವ.
ಇಟ್ಕೊಬೋದು.
ತುಂಬಾ ಚೆನ್ನಾಗಿದೆ. ಉಪ್ಪು ಹುಳಿ ಖಾರ ಪರ್ಫೆಕ್ಟಾಗಿದೆ ಇದರಲ್ಲಿ. ಈಗ ಪಾಯಸ ಟ್ರೈ ಮಾಡಿ ನೋಡಿ ಹೇಳ್ತೇನೆ.
ಟ್ರೈ ಮಾಡಿ, ಟ್ರೈ ಮಾಡಿ, ಟ್ರೈ ಮಾಡಿ.
ಎಷ್ಟು ಚೆನ್ನಾಗಿದೆ ಅಂದರೆ ಯಮ್ಮಾಗಿದೆ. ಆ ಸಕ್ಕರೆ, ಆ ಸಬ್ಬಕ್ಕಿ ಅದು ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿದೆ.
Thank you. ಹೌದು, ಅದು ಬಾಯಲ್ಲಿ ತುಂಬ ಅದು ಸ್ವೀಟಾಗಿದೆ, ಸಾಫ್ಟಾಗಿರುತ್ತಲ್ಲ ಬಾಯಲ್ಲಿ ಹೋಗ್ತಾ ಇದ್ದಂಗೆ ನಿಮಗೆ.
ಬಟ್ ಎಷ್ಟು ಸಿಂಪಲಾಗಿ ಇಷ್ಟು ಬೇಗ ಮಾಡಿಕೊಟ್ರು, ಇಷ್ಟು ರುಚಿಯಾದ ಅಡುಗೆ.
ಹೌದು,
ತುಂಬ thanks ಅಮ್ಮ. ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
thank you ಅಮ್ಮ, ನಿಮಗೂ ಅಷ್ಟೇ. Thank you, thank you. ನಮಗೂ ಅಷ್ಟೇ.
ಇಷ್ಟು ಒಳ್ಳೆಯ ಅಡುಗೆ ನಮಗೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ತುಂಬ ಧನ್ಯವಾದಗಳು.
ಶರಣು ಶರಣಾರ್ಥಿ.
ಶರಣು ಶರಣು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಉಷಾ ಸತೀಶ್ ಅವರು ಬಂದು ಸಬ್ಬಕ್ಕಿಯಿಂದ ಉಸ್ಲಿನೂ ಮಾಡಿಬಿಟ್ಟು ಮತ್ತು ಅದರದ್ದು ಪಾಯಸನೂ ಮಾಡಿ ತೋರಿಸಿದ್ರು. ಇದಂತೂ ತುಂಬಾ ಚೆನ್ನಾಗಿತ್ತು, ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾ ತಿಂತಾರೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಸಬ್ಬಕ್ಕಿ ಉಸಲಿ ಬೇಕಾಗುವ ಸಾಮಗ್ರಿಗಳು: ಸಬ್ಬಕ್ಕಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಕಡಲೆಬೀಜ, ಉಪ್ಪು. ಮಾಡುವ ವಿಧಾನ: 2 ಗಂಟೆ ಸಬ್ಬಕ್ಕಿಯನ್ನು ನೆನೆಸಿಡಬೇಕು. ಒಂದು ಬಾಂಡಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದ ನಂತರ ಸಾಸಿವೆ, ಕಡಲೆಬೇಳೆ, ಕರಿಬೇವು, ಹೆಚ್ಚಿರುವ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸಿ. ನಂತರ ನೆನೆಸಿರುವ ಸಬ್ಬಕ್ಕಿಯನ್ನು ಮಿಕ್ಸ್ ಮಾಡಿ. ಅದು ಚೆನ್ನಾಗಿ ಫ್ರೈ ಆದ ನಂತರ ಕಡಲೆ ಬೀಜದ ಪೌಡರನ್ನು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಬ್ಬಕ್ಕಿ ಉಸಲಿ ಸವಿಯಲು ಸಿದ್ಧ. ಸಬ್ಬಕ್ಕಿ ಖೀರು ಬೇಕಾಗುವ ಸಾಮಗ್ರಿಗಳು: ಸಬ್ಬಕ್ಕಿ, ಹಾಲು, ತುಪ್ಪ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪೌಡರ್. ಮಾಡುವ ವಿಧಾನ: ಒಂದು ಬೌಲ್ ಹಾಲು ಹಾಕಿ ಕುದ್ದ ನಂತರ ಸ್ವಲ್ಪ ಸಕ್ಕರೆ ಹಾಕಿ ಮತ್ತು ನೆನೆಸಿರುವ ಸಬ್ಬಕ್ಕಿ ಹಾಕಿ ಏಲಕ್ಕಿ ಪೌಡರ್ ಹಾಕಿ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹುರಿದು ಮಿಕ್ಸ್ ಮಾಡಿಕೊಂಡರೆ ಸಬ್ಬಕ್ಕಿ ಖೀರು ಸವಿಯಲು ಸಿದ್ಧ.